Hi friends, BK Hukkeri YouTube ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ರೇಷನ್ ಕಾರ್ಡಲ್ಲಿರ್ತಕ್ಕಂಥ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಇವಾಗ ರೇಷನ್ ಕಾರ್ಡ್ ಎಷ್ಟು ಜನ ರೇಷನ್ ಕಾರ್ಡ್ ಬಂದ್ ಆಗ್ತಾಯಿದೆ, ಅವು ಯಾವ ರೇಷನ್ ಕಾರ್ಡ್ ಬಂದ್ ಆಗ್ತಾಯಿದೆ, ಆಮೇಲೆ ಇವಾಗ ರೇಷನ್ ಕಾರ್ಡ್ ಲಿಸ್ಟ್ನಲ್ಲಿ ಏನು ಬಂದಿದೆ, ನಿಮ್ಮ ಊರಿನ ಅಥವಾ ನಿಮ್ಮದು ರೇಷನ್ ಕಾರ್ಡ್ ಹೇಗೆ ಬಂದ್ ಆಗಿದೆಯೋ ಇಲ್ಲವೋ ಅಂತ ನೀವು ತಮ್ಮ ಮೊಬೈಲಲ್ಲಿ ಕೂಡ ಚೆಕ್ ಹೇಗೆ ಮಾಡ್ಕೊ ಅಂತ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ತಮಗೆ ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ PCಯಲ್ಲಿ ಅಥವಾ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯೋ ಅಥವಾ ಚಾಲ್ತಿ ಇದೆಯೋ ಹೇಗೆ ಅಲ್ಲಿ ಹೇಗೆ ಚೆಕ್ ಮಾಡುವಂಥ ಒಂದು ವಿಡಿಯೋ ಮಾಡಿರ್ತೀನಿ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ವಿಡಿಯೋನ ಅದಕ್ಕೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇಂದ್ರೆ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಹೋಗೋಣ, ಮಾಹಿತಿಯನ್ನು ತೋರಿಸ್ತೀನಿ. ಫ್ರೆಂಡ್ಸ್, ನೀವು ಮೊದಲಿಗೆ ಯಾವ್ದಾದ್ರು ಒಂದು ಬ್ರೌಸರ್ ಓಪನ್ ಮಾಡಿ. ನಿಮ್ಮ ಮೊಬೈಲ್ನಲ್ಲಿದ್ದರೆ ನೇರವಾಗಿ ಕ್ರೋಮ್ ಓಪನ್ ಮಾಡಿ. ಅಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇರುತ್ತೆ, ಅಥವಾ ತಾವು ಹೇಗೆ ನೇರವಾಗಿ ಓಪನ್ ಮಾಡೋದು. ಅಲ್ಲಿ ahara.kar.nih.in ಇದನ್ನು ಲಿಂಕನ್ನು ಹಾಕಿ ಲಿಂಕ್ ಆಗಿ ಸರ್ಚ್ ಕೊಟ್ಟರೆ ಇಲ್ಲಿ ರೇಷನ್ ಕಾರ್ಡ್ ಪೇಜ್ ಓಪನ್ ಆಗುತ್ತೆ. ಇದು ಹಲವಾರು ಬರ್ತದೆ. ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡೋ ನಂತರ ಈ ರೀತಿ ಪೇಜ್ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ, ನೆಟ್ ಸ್ಲೋರಿಂದ ಸ್ಲೋ ಆಗ್ತಾ ಇದೆ. ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಹೋಮ್ ಪೇಜ್ ಈ ರೀತಿ ಬರುತ್ತೆ. ಇಲ್ಲಿ ಬಂದಮೇಲೆ ಇಲ್ಲಿ ಹಲವಾರು ಆಪ್ಷನ್ ಇವೆ. ಈ ಸೇವೆಗಳಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮತ್ತು ಇಲ್ಲಿ ಲೆಫ್ಟ್ ಸೈಡ್ ನೋಡಿದ್ರೆ ವಿಧಾನ, ಪಡಿತರ ಚೀಟಿ, ಈ ಸ್ಥಿತಿ, ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ಎಲ್ಲಿ ಚೆಕ್ ಮಾಡ್ಕೋಬೇಕಂದ್ರೆ ಇಲ್ಲಿ ಈ ಸ್ಥಿತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಹಾಲಿಯಾಗಿ ಪಡಿತರ ಚೀಟಿ ತಿದ್ದುಪಡಿ ವಿನಂತಿ ಈ ರೀತಿ ಬರುತ್ತೆ. ಆಮೇಲೆ ಈ ಪಡಿತರ ಚೀಟಿ ಕ್ಲಿಕ್ ಮಾಡ್ಕೊಂಡಾಗ ಪಡಿತರ ಚೀಟಿ ಹಂಚಿಕೆ, ಆಮೇಲೆ ration card LP BLP ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ನೋಡಿ, ರದ್ದುಗೊಳಿಸಲಾದ ಅಥವಾ ತಡೆ ಹಿಡಿಯಲಾದ ರೇಷನ್ ಕಾರ್ಡ್ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಾವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಅಂದರೆ ಇಲ್ಲಿ ಕ್ಲಿಕ್ ಮಾಡೋದ್ರಿಂದ ನೀವು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯೋ ಅಥವಾ ಇನ್ನೂ ಚಾಲ್ತಿಯಲ್ಲಿದೆಯೋ ಅಂತ ಕೂಡ ಫೈಂಡ್ ಔಟ್ ಮಾಡ್ಬೋದು. BPL ಆಗಿರ್ಬೋದು, APL ಆಗಿರ್ಬೋದು, ಯಾವುದೋ ಬೇಕಾರಾಗಿರ್ಬೋದು. ಇಲ್ಲಿ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನೋಡ್ಕೋಬೋದು. ಮೊದಲಿಗೆ ಡಿಸ್ಟಿಕ್ ಅಂತ ಬಂದಿರುತ್ತೆ. ನಿಮ್ಮದು ಯಾವ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ ತಾವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ತಾಲೂಕು ಕೊಟ್ಟಿದ್ದಾರೆ. ಇಲ್ಲಿ ಮೇಲೆ ನೋಡಿ, ಕ್ಯಾನ್ಸಲ್ಡ್ ಆ್ಯಂಡ್ ಸಸ್ಪೆನ್ಸ್ಡ್ ಲಿಸ್ಟ್ ಅಂತ ಕೊಟ್ಟಿದ್ದಾರೆ. ಅಂದರೆ ರದ್ದಾದ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ಚಾಲ್ತಿಯಲ್ಲಿರ್ತಕ್ಕಂಥ ರೇಷನ್ ಕಾರ್ಡ್ ಆಗಿರ್ಬೋದು, ಯಾವುದಾಗುತ್ತೆ ಅದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ನಿಮ್ಮ ಜಿಲ್ಲೆ ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಸೆಕೆಂಡ್ ಪಾಯಿಂಟ್ ಇಲ್ಲಿ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಿಮ್ಮ ತಾಲೂಕು ಆಯ್ಕೆ ಮಾಡೋದ್ರಲ್ಲಿ ಮಂತ್ ಕೇಳಿದ್ದಾರೆ. ಇಲ್ಲಿ ಜನವರಿ, ಫೆಬ್ರವರಿ ರೀತಿ ಕೊಟ್ಟಿದ್ದಾರೆ. ಇವಾಗ ಇದು ಕ್ಯಾನ್ಸಲೇಷನ್ ಸುದ್ದಿ ಬಂದದ್ದು ನವಂಬರ್ ತಿಂಗಳಲ್ಲಿ, ಅಂದರೆ ನಾವು ನವಂಬರ್ ತಿಂಗಳು ತಗೊಳ್ಳೋಣ. ಇಲ್ಲಿ SV ಅಂದರೆ ಇಯರು 2024 ಆಟೋಮೆಟಿಕ್ಕಾಗಿ ಬಂದಿರ್ತದೆ. ಇವಾಗ ನೀವು ಹಿಂದೆ ಹಳೇದು ಕೂಡ ಚೆಕ್ ಮಾಡ್ಕೋಬೋದು. ಹಳೆ ವರ್ಷದ್ದು ಹಿಂದಿನ ಯಾವುದಿದ್ರು ಇವಾಗ 24 ಇದೆ, ಅದನ್ನು ಚೆಕ್ ಮಾಡಿ. ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದಾಗ ಕ್ಲಿಕ್ ಮಾಡಬೇಕು. ಗೋ ಅಂತ ಕ್ಲಿಕ್ ಮಾಡಿದಾಗ ಅದು ಲಿಸ್ಟ್ ಓಪನ್ ಆಗುತ್ತೆ, ಎಷ್ಟೆಷ್ಟು ಕ್ಯಾನ್ಸಲ್ ಆಗಿ ಯಾವ್ಯಾವ ಅಂತ.
ನೋಡಿ, ಈ ರೀತಿ ಬರುತ್ತೆ. List of cancelled and suspend ration cards November 2024 ಅಂತ ಕೊಟ್ಟಿದ್ದಾರೆ. ನವೆಂಬರ್ 2024ರಲ್ಲಿ ಸುಮಾರು ಒಂದು ನಾಲ್ಕೈದು ರೇಷನ್ ಕಾರ್ಡು ಇವು ರದ್ದಾಗಿವೆ ಅಂತ ಬಂದಿದೆ. ಇದು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಒಂದು ರೇಷನ್ ಕಾರ್ಡ್ ಮಾಹಿತಿಯಾಗಿದೆ. ನೀವು ಕೂಡ ನಿಮ್ಮ ತಾಲೂಕು ಅಥವಾ ನಿಮ್ಮ ಯಾವುದು ಜಿಲ್ಲೆ ಬರುತ್ತೆ ಅಲ್ಲಿಂದ ಕೂಡ ಈ ರೀತಿ ನಂಬರ್ ಹಾಕಿ ಚೆಕ್ ಮಾಡಿ ನೋಡ್ಕೋಬೋದು. ಆದರೆ ಇಲ್ಲಿ ಲಿಸ್ಟ್ ಬಂದಿರೋದು ಕ್ಯಾನ್ಸಲ್ ಆಗಿದೆ ಅಂತ ಇಲ್ಲಿ ಕೊಟ್ಟಿರೋ ನೋಡಿ. ಮೊದಲಿಗೆ ಇಲ್ಲಿ RC number ಕೊಟ್ಟಿರ್ತಾರೆ, ಆಮೇಲೆ ನೇಮ್ ಕೊಟ್ಟಿದ್ದಾರೆ, ration card name, cancel and suspense date ಕೊಟ್ಟಿದ್ದಾರೆ, ಯಾವಾಗ ಡೇಟ್ ಆಗಿದೆ ಅದು ಕೂಡ ಕೊಟ್ಟಿದ್ದಾರೆ. ಇದು 6/11, 12/11 ಈ ರೀತಿ ಡೇಟ್ ವೈಸ್ ಕೊಟ್ಟಿದ್ದಾರೆ, ಡೇಟ್ ವೈಸ್ ಮಂತ್ ವೈಸು. ಇಲ್ಲಿ ಕ್ಯಾನ್ಸಲ್ ಸಸ್ಪೆನ್ಸ್ ಕೊಟ್ಟಿದ್ದಾರೆ. ಏನಾಗಿದೆ ಅಂದರೆ ವೆರಿಫೈಡ್ ಆ್ಯಂಡ್ ಕ್ಯಾನ್ಸಲ್ ಆಗಿದೆ, ವೆರಿಫೈಡ್ ಆ್ಯಂಡ್ ಕ್ಯಾನ್ಸಲ್ಲು ಈ ರೀತಿ ಬಂದಿರುತ್ತೆ. ಅದು ಏನಾಗಿದೆ ಅದನ್ನು ಕೂಡ ರೀಸನ್ ಕೊಟ್ಟಿದ್ದಾರೆ. ಈ ರೀತಿ ನೀವು ಫೈಂಡ್ ಔಟ್ ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲಿ ಕೂಡ ಇದನ್ನು ತಾವು ನೇರವಾಗಿ ಚೆಕ್ ಮಾಡ್ಕೋಬೋದು. ಮೊಬೈಲಲ್ಲಿ ಕೂಡ ಚೆಕ್ ಮಾಡ್ಕೋದ್ರಿಂದ ತಮಗೆ ಮಾಹಿತಿ ಸಿಗುತ್ತೆ. ಅಥವಾ ನೀವು PC ಅಥವಾ ಲ್ಯಾಪ್ಟಾಪ್ ಇದ್ದರೆ ಈ ರೀತಿ ನೀವು ಇಲ್ಲಿ ಕೂಡ ಚೆಕ್ ಮಾಡ್ಬೋದು. ಮೊಬೈಲಲ್ಲಿ ಕೂಡ ಸೇಮ್ ಇದೇ ಪ್ರೊಸೀಜರ್ ಇರುತ್ತೆ. ಈ ರೀತಿ ಚೆಕ್ ಮಾಡ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಅಥವಾ ಕ್ಯಾನ್ಸಲ್ ಆಗಿದೆ ಅಂತ ತಾವು ಮಾಹಿತಿಯನ್ನು ಪಡ್ಕೋಬೋದಾಗಿದೆ. ಓಕೆ ಫ್ರೆಂಡ್ಸ್, ಒಂದು ರೇಷನ್ ಕಾರ್ಡಿಂದ ಬಂದಿರತಕ್ಕ ಒಂದು ಸಣ್ಣ ಮಾಹಿತಿಯಾಗಿದೆ. ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಂಬಂಧಪಟ್ಟಂಥ ಸಾರ್ವಜನಿಕ ಮಾಹಿತಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಹಾಕ್ತಾ ಇರ್ತೇನೆ. ಇದನ್ನು ನೋಡಿ. ಹಾಗೆ ನಮ್ಮದು ಇನ್ನೊಂದು ಚಾನಲ್ ಇದೆ, ಪೃಥ್ವಿ ಜಾಸ್ ಯೂಟ್ಯೂಬ್ ಅಂತ. ಅಲ್ಲಿ ಕೇವಲ ಉದ್ಯೋಗ ಮಾಹಿತಿ ಮಾತ್ರ ಇರುತ್ತೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೂಡ ನಮ್ಮ ಚಾನಲ್ ಮೆಂಬರಾಗಿ ಅಲ್ಲಿಂದ ಕೂಡ ನೀವು ಉದ್ಯೋಗ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.